ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ದರಸಗುಪ್ಪೆಯಲ್ಲಿ ಹರಿಯುವ ಸಿಡಿಎಸ್ ನಾಲೆ ಒಡೆದು ರೈತರ ಬೆಳೆ ಹಾನಿಯಾಗಿರುವ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಭಾರೀ ಮಳೆ ಉಂಟಾಗಿರುವುದರಿಂದ ಸಿಡಿಎಸ್ ನಾಲೆ ಒಡೆದು ಕೃಷಿ ಬೆಳೆ ಹಾಗೂ ತೋಟಗಾರಿಕೆ ಬೆಳೆ ಹಾನಿಯಾಗಿದೆ. ಮಳೆ ನಿಂತ ನಂತರ ಜಂಟಿ ಸರ್ವೆ ಕಾರ್ಯಾಚರಣೆ ನಡೆಸಿ ಯಾರ ಬೆಳೆ ಎಷ್ಟು ಹಾನಿಯಾಗಿದೆ ಎಂದು ತಿಳಿದುಕೊಂಡು ಅಂದೇ ಪರಿಹಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು. ಸರ್ವೆ ನಂತರವೇ ಎಷ್ಟು ಹೆಕ್ಟೇರ್ ಕೃಷಿ ಹಾಗೂ ತೋಟಗಾರಿಕೆ ಬೆಳೆ ಹಾನಿಯಾಗಿದೆ ಎಂದು ತಿಳಿಯುತ್ತದೆ ಎಂದರು. ಸಿಡಿಎಸ್ ನಾಲೆ ನೀರನ್ನು ನಿಲ್ಲಿಸಲಾಗಿದೆ. ಮಳೆ ನಿಂತ ನಂತರ ಒಡೆದ ನಾಲೆಯನ್ನು ಸರಿಪಡಿಸಲಾಗುವುದು. ಎನ್ಡಿಆರ್ಎಸ್ನಲ್ಲಿ ಒಂದು ಹೆಕ್ಟೇರ್ ಮಳೆ ಆಶ್ರಿತ ಬೆಳೆಗಳಿಗೆ ಎಂಟೂವರೆ ಸಾವಿರ, ನೀರಾವರಿ ಆಶ್ರಿತ ಬೆಳೆಗಳಿಗೆ ಹದಿನೇಳು ಸಾವಿರ, ತೋಟಗಾರಿಕೆ ಬೆಳೆಗೆ ಇಪ್ಪತ್ತೆರಡು ಸಾವಿರದ ಐನೂರು ಪರಿಹಾರ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಉಂಟಾದ ಅತಿವೃಷ್ಟಿಯಿಂದ ಹಾನಿಗೊಳಗಾದ ಬೆಳೆಗಳಿಗೆ ರೈತರ ಬೇಡಿಕೆಯಂತೆ ಎಲ್ಲಾ ಬಗೆಯ ಬೆಳೆಗಳಿಗೂ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ನೀಡುವುದಾಗಿ ಘೋಷಣೆ ಮಾಡಲಾಗಿದೆ ಎಂದು ತಿಳಿಸಿದರು.
ಬಹುದೊಡ್ಡ ನಷ್ಟಕ್ಕೆ ಈಗಾಗಲೇ ರೈತರು ಕೂಡ ಸಿಲುಕಿರುವಂತದ್ದು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಹಾಗೆ ರಾಜ್ಯ ಸರ್ಕಾರ ಯಾವ ರೀತಿ ರೈತರ ಕಷ್ಟಕ್ಕೆ ಸ್ಪಂದಿಸ್ತದೆ ಮತ್ತೆ ಅವರಿಗೆ ಪರಿಹಾರವನ್ನು ಒದಗಿಸ್ತಾ ಒದಗಿಸುತ್ತಾ ಎನ್ನುವಂಥದ್ದು ಕೂಡ ಕಾದು.
ಬಂದಾಗ ಮಳೆ ಹೋದಾಗ ಡ್ಯಾಮೇಜ್ ಆಗಿ ಒಡೆದಿದೆ. ಅದರ ಕೆಳಗಡೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಅದು ಹಾರ್ಟಿಕಲ್ಚರ್ದು ಅಗ್ರಿಕಲ್ಚರ್ ಎರಡೂ ಹಾನಿಯಾಗಿದೆ. ಜಾಯಿಂಟ್ ಸರ್ವೆ ಮುಗಿದ ಮೇಲೆ ಒಂದು ಎರಡು ದಿವಸ ಬೇಕಾಗುತ್ತೆ. ಮಳೆ ಕಂಟಿನ್ಯೂಸ್ ಆಗಿರೋದ್ರಿಂದ ಸರ್ವೆ ಮಾಡಲಿಕ್ಕೆ ಆಗಿಲ್ಲ. ಮಾಡಿದ್ಮೇಲೆ ಪಕ್ಕಾ ನಮಗೆ ರಿಪೋರ್ಟ್ ಗೊತ್ತಾಗುತ್ತೆ, ಯಾರ್ಯಾರ್ದು ರೈತರದ್ದು ಎಷ್ಟು, ಸೊ ಕೃಷಿ ಎಷ್ಟು, ತೋಟಗಾರಿಕೆ ಎಷ್ಟು ಅಂತ ಗೊತ್ತಾಗುತ್ತೆ. ಸೊ ನಾವು ಮೊದಲನೇ ಹಂತದಲ್ಲಿ ಏನು ಇದಕ್ಕೆ ಟೈಮ್ ಭಾರ ಇಲ್ಲ, ಯಾವತ್ತು ಸರ್ವೆ ಮುಗಿಯುತ್ತೆ ಅವತ್ತೇ ಅಪ್ಲೋಡ್ ಮಾಡಿ ಪರಿಹಾರಕ್ಕೆ ಅವ್ರ ಅಕೌಂಟ್ಗೆ ಪರಿಹಾರ ಹೋಗುತ್ತೆ. ಮತ್ತು ಈ ಕೆಲಸನೂ ಈಗ ನೀರು ನಿಲ್ಲಿಸಿದ್ದಾರೆ, ಮಳೆ ಎರಡು ದಿವಸ ನಿಂತ ತಕ್ಷಣವೇ ಕೆಲಸ ಮಾಡಿ ಅದನ್ನು ಬಂದೋಬಸ್ತ್ ಮಾಡ್ತಾರೆ. ಈಗಾಗಲೇ ಸರ್ಕಾರ ಈ ಈ ಥರದ ಪರಿಹಾರ ಬಹುಶಃ ಎನ್ ಡಿ ಆರ್ ಎಫ್ನಲ್ಲಿ ಎಂಟೂವರೆ ಸಾವಿರ ಒಂದು ಪರಿಹಾರ ಕೊಡ್ತಿದ್ದು, ಮಳೆ ಆಶ್ರಿತ ಬೆಳೆಗೆ ಎಂಟೂವರೆ ಸಾವಿರ ಪರಿಹಾರ ಕೊಡ್ತಿತ್ತು. ನೀರಾವರಿ ಅಚ್ಚುಕಟ್ಟಿನಲ್ಲಿ ಆಗಿರ್ತಕ್ಕಂಥದ್ದಕ್ಕೆ ಹದಿನೇಳು ಸಾವಿರ ಕೊಡ್ತಿದ್ದು. ಬಹು ಆಶ್ರಿತ ಅಂದರೆ ತೋಟಗಾರಿಕೆ ಇದಕ್ಕೆ ಇಪ್ಪತ್ತೆರಡು ಸಾವಿರದ ಐನೂರು ಕೊಡ್ತಿದ್ದೋ ನಾವು ಹೆಕ್ಟೇರ್ಗೆ.
ಎಕರೆಗೆ ಹೆಕ್ಟೇರ್ಗೆ ಸರ್?
ಸೊ ಆದರೆ ಈಗ ನಾವು ಗುಲ್ಬರ್ಗಾದಲ್ಲಿ ಈಗಾಗಲೇ ಜಾಸ್ತಿ ಆ ಭಾಗದಲ್ಲಿ ಬೀದರು, ಗುಲ್ಬರ್ಗ, ಯಾದಗಿರಿ, ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ರಾಯಚೂರು ಇಲ್ಲೆಲ್ಲ ಜಾಸ್ತಿಯಾಗಿ ಒಂದು ತಿಂಗಳು ಒಂದೂವರೆ ತಿಂಗಳಿಂದನೇ ಸೊ ಸಿ ಎಮ್ ಎ ಸ್ವತಃ ನಾನು, ರೆವಿನ್ಯೂ ಮಿನಿಸ್ಟ್ರು, ಆ ಭಾಗದ ಮಂತ್ರಿಗಳೆಲ್ಲ ಸಮೀಕ್ಷೆ ಮಾಡಿ ಅವತ್ತು ಒಂದು ರೈತರ ಜೊತೆ ಮಾತನಾಡಿ, ಅಲ್ಲಿ ಮಾಧ್ಯಮದವ್ರ ಸಲಹೆ, ರೈತರ ಸಲಹೆ, ಅಧಿಕಾರಿಗಳು ಕೊಟ್ಟಂಥ ಮಾಹಿತಿ ಎಲ್ಲವನ್ನೂ ತಗೊಂಡು ಬಹುಶಃ ರೈತರು, ಆ ಭಾಗದ ರೈತರು ಅವ್ರು ಏನು ಹೇಳಿದ್ರು ಅಷ್ಟನ್ನೇ ಘೋಷಣೆ ಮಾಡಿದ್ರು. ಅವರೆಲ್ಲರೂ ನಮಗೆ ಎಲ್ಲ ಸ್ಟೇಜಲ್ಲೂ ಸಹ ನೀವು ಒಂದು ಸ್ಲ್ಯಾಬನ್ನು ಕೊಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದ್ರು. ಮಳೆ ಆಶ್ರಿತಕ್ಕೂ ಕೊಡಬೇಕು, ನೀರಾವರಿಗೂ ಕೊಡಬೇಕು, ಬಹುವಾರ್ಷಿಕ ಇದಕ್ಕೂ ಕೊಡಬೇಕು, ಎಲ್ಲಕ್ಕೂ ಒಂದೇ ಸ್ಲ್ಯಾಬನ್ನು ಮಾಡಿ ಅಂತ ಹೇಳಿ ಅಲ್ಲಿ ಬೇಡಿಕೆಯನ್ನು ಅಲ್ಲಿ ಶಾಸಕರು, ಮಂತ್ರಿಗಳೆಲ್ಲ. ಹಾಗಾಗಿ ಎಂಟೂವರೆಗೆ ಎಂಟೂವರೆ. ಸೊ ಮಳೆ ಆಶ್ರಿತ ಪ್ರದೇಶದಲ್ಲಿ ಹಾನಿಯಾಗಿರೋದಕ್ಕೆ ಹದಿನೇಳು ಸಾವಿರ ಕೊಡ್ತೀವಿ. ಎಂಟೂವರೆ ಎನ್ ಡಿ ಆರ್ ಎಫ್ ಸಿಗುತ್ತೆ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಹೆಚ್ಚುವರಿಯಾಗಿ ಎಂಟೂವರೆ ಘೋಷಣೆ ಮಾಡಿದರೆ ಹದಿನೇಳು ಸಾವಿರ ಹೆಕ್ಟೇರ್ಸಿಗೆ ಕೊಡ್ತೀವಿ. ಅದಲ್ಲದೆ ನೀರಾವರಿ ಈ ಪ್ರದೇಶದಲ್ಲಿ ಏನಾಗಿದೆ, ಹದಿನೇಳು ಸಾವಿರ ಇದೆ, ಅದಕ್ಕೆ ಎಂಟೂವರೆ ಸಾವಿರ, ಅಲ್ಲಿಗೆ ಇಪ್ಪತ್ತೈದು ಸಾವಿರದ ಐನೂರು ಸಿಗುತ್ತೆ. ಒಂದು ಹೆಕ್ಟೇರ್ಸ್ಗೆ ಇಪ್ಪತ್ತೈದು ಸಾವಿರ ಪರಿಹಾರ ಸಿಗುತ್ತೆ. ಬಹುವಾರ್ಷಿಕ ಇದರಲ್ಲಿ ಇಪ್ಪತ್ತೆರಡು ಸಾವಿರದ ಐನೂರು ಇದೆ, ಅದಕ್ಕೂ ಎಂಟೂವರೆ ಸಾವಿರ ಸೇರಿ ಮೂವತ್ತೊಂದು ಸಾವಿರ. ಇದನ್ನು ನಾವು ಡಿಲೇ ಮಾಡೋ ಪ್ರಶ್ನೆ ಇಲ್ಲ, ಸರ್ಕಾರದ ಮಂಜೂರಾತಿ ಕಾಯೋ ಪ್ರಶ್ನೆ ಇಲ್ಲ. ಜಾಯಿಂಟ್ ಸರ್ವೆ ಮುಗಿದ ಒಂದು ದಿವಸಕ್ಕೆ ಸೊ ಅಪ್ಲೋಡ್ ಮಾಡ್ತಾರೆ. ನೆಕ್ಸ್ಟ್ ಡೇ ಅವರಿಗೆ ರೆವಿನ್ಯೂ ಇಲಾಖೆಯಿಂದ ಅನುಮತಿ ತಗೊಂಡು ಅವ್ರ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಈ ಕೆಲಸನೂ ಸಹ ಒಂದು ತಿಂಗಳೊಳಗಡೆ ಕಂಪ್ಲೀಟ್ ಮಾಡಿಕೊಡ್ತೀವಿ. ಹದಿನೈದು ದಿವಸನೇ ಸಾಕಾಗುತ್ತೆ, ಒಂದು ವಾರದಲ್ಲೇ ಕಂಪ್ಲೀಟ್ ಆಗ್ತೀವಿ. ಸೊ ಮಳೆ ನಿಂತರೆ ಒಂದು ವಾರದೊಳಗಡೆ ಕಂಪ್ಲೀಟ್ ಆಗ್ತೀವಿ. ಒಂದು ಐವತ್ತು ಲಕ್ಷದವರೆಗೂ ಆಗಬೇಕಾಗತ್ತೆ ಅಂತ ಹೇಳಿದ್ದಾರೆ ಅಂದಾಜು. ಅದು ಎಷ್ಟೇ ಆಗಲಿ, ಐವತ್ತಾಗಲಿ, ಅರವತ್ತಾಗಲಿ ಅಥವಾ ಮೂವತ್ತಾಗಲಿ, ಆ ಕೆಲಸ ಕಂಪ್ಲೀಟ್ ಮಾಡಿ.
ಈ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಬಾಬು ರಮೇಶ್ ಬಂಡಿಸಿದ್ದೇಗೌಡ, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಶ್ರೀರಂಗಪಟ್ಟಣ ತಹಶೀಲ್ದಾರ್ ಚೇತನ ಯಾದವ್, ನೀರಾವರಿ ನಿಗಮದ ಎಸ್ಸಿಇ ರಘುರಾಮ್, ಕಾರ್ಯಪಾಲಕ ಎಂಜಿನಿಯರ್ ಕೃಷಿ ಇಲಾಖೆಯ ಜಯಂತ್, ಜಂಟಿ ನಿರ್ದೇಶಕ ಅಶೋಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.